ನಾವು ಚಿತ್ರೀಕರಣ ಮಾಡೋ ಒಂದು ಅವಕಾಶ ಆಗಿದ್ದು ನನ್ನ ಸೌಭಾಗ್ಯ ಅಂತಲೇ ನಾನು ತಿಳ್ಕೊಳ್ತೀನಿ. ನಮಗೆ ಆ ಜಾಗ ಗೊತ್ತಿರಲಿಲ್ಲ, ಅವ್ರು ಕರ್ಕೊಂಡೋಗಿ ತೋರಿಸಿದ್ರು. ನಾವು ನೋಡಿದವ್ರು ಎಲ್ಲರೂ ಅನ್ನಿಸ್ತು ಅದೇನೋ ಸರ್ ಇಲ್ಲಿ ಮಾಡಲೇಬೇಕು, ಮಾಡೋಣ ಅಂತ ಹೇಳಿ. ನಮ್ಮ ಶೆಡ್ಯೂಲ್ ಚಿಕ್ಕಮಗಳೂರು ಶೆಡ್ಯೂಲ್ ಮುಗಿದಿದ್ರು ನಾವು ಮತ್ತೆ ಅದಕ್ಕೋಸ್ಕರ ಅಂತ ಬಂದು ಒಂದು ದಿನ ಮಾಡಿದ್ವಿ. ಮತ್ತೆ ಮುಂದುವರೆದಾಗೆ ನಾವು ಉಡುಪಿ, ಹೆಬ್ರಿ, ತೀರ್ಥಹಳ್ಳಿ ಸುತ್ತಮುತ್ತ ಪ್ರದೇಶಗಳಲ್ಲೆಲ್ಲ ನಾವು ಶೂಟಿಂಗ್ ಮಾಡಿದ್ವಿ. ಒಟ್ಟಾಗಿ ಹೇಳೋದಾದರೆ ಮ್ಯಾಕ್ಸಿಮಮ್ ಈ ಸುಂದರವಾದ ಮಲೆನಾಡು ಪ್ರದೇಶದಲ್ಲೇ ನಾವು ಚಿತ್ರೀಕರಣ ಮಾಡಿದ್ದೀವಿ. ಹಾಗೆ ನನ್ನ ಜೊತೆ ಈ ಸಿನಿಮಾದಲ್ಲಿ ನಮ್ಮ ಮೇಘಮಾಲೆ ಖ್ಯಾತಿಯ ಸುನಾದ್ ರಾಜ್ ಸರ್ ಮಾಡಿದ್ದಾರೆ, ಪಾತ್ರ ಮಾಡಿದ್ದಾರೆ. ಸಂಗೀತ ಅನಿಲ್ ಅಂತ ಹೇಳಿ ಹಿರಿಯ ಕಲಾವಿದರು, ಅವ್ರ ಪಾತ್ರ ಮಾಡಿದ್ದಾರೆ. ಮತ್ತು ತನುಶ್ರೀ ಹಾಗೆ ತ್ರಿಷಾ ಅಂತ ಹೇಳಿ ಅವರು ನಂತರ ಈ ಚಿತ್ರ ಅವ್ರ ಅವ್ರಿಗೂ ಮೊದಲನೇ ಚಿತ್ರ. ಆಮೇಲೆ ಹಿರಿಯ ಕಲಾವಿದರು ಮೂಗ್ ಸುರೇಶ್ ಅವರು ಮಾಡಿದ್ದಾರೆ, ಪದ್ಮಾವಾಸಂತಿ ಮೇಡಮ್ ಅವರು ಮಾಡಿದ್ದಾರೆ. ಇನ್ನಷ್ಟು ಕಲಾವಿದರದ್ದು ಪಾತ್ರ ಪುಟ ಎರಡರಲ್ಲಿ ಬರುತ್ತೆ. ಅದು ಆಮೇಲೆ ಇನ್ನೊಬ್ಬರು ನಮ್ಮ ಹಿರಿಯ ಕಲಾವಿದರು, ನಮ್ಮ ಆತ್ಮೀಯ ಸ್ನೇಹಿತರು ಸಂದೀಪ್ ಮಲಾನಿ ಅವರು, ಅವರು ಒಂದು ಪಾತ್ರ ಮಾಡಿದ್ದಾರೆ. ಹಾಂ, ಅದಾದ ಪೇಜ್ ಟು ಅಲ್ಲಿ ಕನ್ಫ್ಯೂಸ್. ಸ್ಥಳೀಯ ಕಲಾವಿದರು ಮುಖ್ಯವಾಗಿ ಮೂರ್ತಿ ಸರ್ ಹಾಗೆ ರಘು ಸರ್ ಅವರು ನಮ್ಮ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ. ಇನ್ನು ಹಲವಾರು ಸ್ಥಳೀಯ ಕಲಾವಿದರು ನಮ್ಮ ಜೊತೆಗೆ ನಿಂತು ನಮಗೆ ಪಾತ್ರಗಳನ್ನ ಮಾಡಿಕೊಟ್ಟು ಭಾಳ ನಮಗೆಲ್ಲ ಸಪೋರ್ಟ್ ಮಾಡಿದರು ನಮ್ಮ ಇಡೀ ತಂಡಕ್ಕೆ. ಅವ್ರ ಪಾತ್ರ ಇರಬೇಕಾದ್ರೆ ಅಷ್ಟೇ ಅಲ್ಲ, ಅವರಿಗೆ ಬಿಡುವಿದ್ದಾಗೆಲ್ಲ ಬಂದು ನಮ್ಮ ಚಿತ್ರೀಕರಣನ ನೋಡಿ ನಮಗೆ ಒಂದು ಬೆನ್ ಬೆನ್ನೆಲುಬಾಗಿ ನಿಂತು ನಮಗೆ ಈ ಇಲ್ಲಿ ಈಸಿಯಾಗಿ ಸುಗಮವಾಗಿ ಚಿತ್ರೀಕರಣ ಮಾಡಿಕೊಡೋ ಅಂಥ ಒಂದು ವಾತಾವರಣನ ಎಲ್ಲರೂ ಸೃಷ್ಟಿ ಮಾಡಿಕೊಟ್ರು. ಅದಕ್ಕೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಮತ್ತೆ ಈಗ ತಾರಾಗಣದ ಬಗ್ಗೆ ಹೇಳಿದ್ದೀನಿ. ತಾಂತ್ರಿಕ ವರ್ಗ, ನಮ್ಮ ನಿರ್ ನಿರ್ಮಾಪಕರು ಬಿ ಮಾದೇಶ್ ಸರ್, ನಮ್ಮ ನಿರ್ದೇಶಕರು ಅಶೋಕ್ ಕಡಬ ಅವರು. ಇವರಿಬ್ಬರು ನನ್ನ ಜೀವನದಲ್ಲಿ ಒಂದು ಈ ಸಿನಿಮಾ ಜರ್ನಿಯ ಒಂದು ಶುರು ಮಾಡಿದ್ದೇ ಅವರಿಬ್ಬರು. ಅದಕ್ಕೆ ನಾನು ಯಾವತ್ತೂ ಅವರಿಗೆ ಚಿರಋಣಿಯಾಗಿರ್ತೀನಿ. ಎಲ್ಲೋ ಒಂದು ಆಸೆ ಇತ್ತು ನನಗೆ, ಸಿನಿಮಾ ಮಾಡಬೇಕು, ಒಂದು ಪಾತ್ರ ಮಾಡಬೇಕು ಅಂತ ಹೇಳಿ. ಬಟ್ ನಾನು ಯಾರ ಹತ್ರನೂ ಹೇಳ್ಕೊಂಡಿರಲಿಲ್ಲ. ಎಲ್ಲೋ ನಮ್ಮ ತಾತ ಅಜ್ಜಿ, ನಮ್ಮ ಅಪ್ಪು ಮಾಮನೇ ಅವರನ್ನ ಆಶ್ ನನ್ನನ್ನು ಆಶೀರ್ವಾದ ಮಾಡಿ ನನ್ನ ಹತ್ರ ಅವರಿಬ್ಬರನ್ನ ಕಳಿಸಿದ್ರೇನೋ ಅಂತ ನಾನು ಇವತ್ತು ನಾನು ನಂಬ್ತೀನಿ.
ಬಂದು ಅವ್ರು ನನಗೆ ಸರ್ ಈ ಥರ ಕತೆ ಇದೆ, ಸಿನಿಮಾ ಮಾಡೋಣ ಅಂತ ಹೇಳಿದಾಗ ನನಗೆ ಮೊದಲನೇ ಸಲ ನಂಗೆ ನಂಬೋಕ್ಕೆ ಆಗಲಿಲ್ಲ. ಹೇಗೆ ನಾನು ಯಾರಿಗೂ ಹೇಳ್ಕೊಂಡೇ ಇರಲಿಲ್ವಲ್ಲ, ಹೇಗೆ? ಅವ್ರು ಹೇಳಿದ್ರು, ಇಲ್ಲ ಸರ್, ನಾನು ಕತೆ ಮಾಡಬೇಕಂದ್ರೆ ನಿಮ್ಮ ಕೆಲವು ಸಂದರ್ಶನಗಳನ್ನ ನಾನು ನೋಡಿದ್ದೆ ಯೂಟ್ಯೂಬಲ್ಲಿ, ಅದು ನೋಡಿದಾಗ ನನ್ಗೆ ಅನ್ನಿಸ್ತು, ಇಲ್ಲ ಈ ಪಾತ್ರಕ್ಕೆ ನೀವು ಸೂಕ್ತ ಅನ್ನಿಸ್ತೀರಾ ಅಂಥೇಳಿ. ಆ ಪಾತ್ರಕ್ಕೋಸ್ಕರ ಅವರು ಆಯ್ಕೆ ಮಾಡಿಕೊಂಡು ಬಂದು ಆಮೇಲೆ ಕತೆ ಫಸ್ಟು ನಾವು ಡಿಸ್ಕಸ್ ಮಾಡಿದಾಗ ಒಂದು ಲೈನ್ ನನಗೆ ಹೇಳಿದ್ರು. ಅದಾದಮೇಲೆ ಒಟ್ಟಿಗೆ ಕೂತ್ಕೊಂಡು ನಾವು ತಂಡ, ಇಡೀ ತಂಡ ನಾವು ಒಟ್ಟಿಗೆ ಕೂತ್ಕೊಂಡು ಆ ಕತೆನ ಬೆಳೆಸಿದ್ವಿ. ಇದು ನಾನು ಬರೀ ಕಲಾವಿದನಾಗಿ ನಾನು ಕೆಲಸ ಮಾಡೋ ಅವಕಾಶ ನನಗೆ ಕೊಡಲಿಲ್ಲ, ಎಲ್ಲ ಒಂದು ವಿಭಾಗದಲ್ಲೂ ನನಗೆ ಕಲಿಯೋ ಒಂದು ಅವಕಾಶ ಮಾಡಿಕೊಟ್ರು. Thank you sir. ಅದಕ್ಕೆ ಎಡಿಟಿಂಗ್ ಮಾಡ್ಬೇಕಂದ್ರೂ ಕರೆಯೋರಿಲ್ಲ ಸರ್, ಬನ್ನಿ ನೋಡಿ ಹೇಗೆ ಮಾಡ್ತೀರಿ ನೋಡಿ ಅಂತ. ಡಬ್ಬಿಂಗ್ ಮಾಡ್ಬೇಕಂದ್ರೂ ನನಗೆ ಮುಂಚೆ ಯಾರೆಲ್ಲ ಹಿರಿಯ ಕಲಾವಿದರು ಡಬ್ಬಿಂಗ್ ಮಾಡಿದರು, ನನ್ನನ್ನು ಕರೆಸಿ ಕೂರಿಸಿ ಅಲ್ಲಿ ನೋಡಿ ನನಗೆ ಒಂದು ಕಲಿಯೋ ಒಂದು ಅವಕಾಶ ಆಯಿತು. ಅದೆಲ್ಲ ಅದು ಮುಗಿದ ಮೇಲೆ ಮಿಕ್ಕಿದ ಡಿ ಐ ಕೆಲಸ ಇರ್ಬೋದು, ಕಲರಿಂಗ್ ಕೆಲಸ ಇರ್ಬೋದು, ಯಾವುದೇ ಕೆಲಸ ಮಾಡ್ಬೇಕಂದ್ರೂ ಕರೆಯೋರು ನನ್ನ, ಸರ್ ಬನ್ನಿ ಬನ್ನಿ, ನಿಮಗೊಂದು ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳಿ. ಮತ್ತು ಈ ಸಿನಿಮಾದ ಡಿ ಒ ಪಿ ಕ್ಯಾಮ್ರಾಮ್ಯಾನ್.